ವಸಂತ ಪಂಚಮಿಯಂದು ನ್ಯಾಯಾಧೀಶ ಆಗಿರುವ ಶನಿಯ ನಕ್ಷತ್ರ ಬದಲಾವಣೆಯಿಂದಾಗಿ ಕೆಲವು ರಾಶಿಗಳ ಜನರು ಬಂಪರ್ ಪ್ರಯೋಜನಗಳನ್ನು ಪಡೀತಾರೆ. ಹಾಗಾದರೆ ಆ ಲಕ್ಕಿ ರಾಶಿಯವರು ಯಾರು ಅಂತ ನೋಡ್ತಾ ಹೋಗೋಣ. ವೈದಿಕ ಜ್ಯೋತಿಷದ ಪ್ರಕಾರ ಶನಿಯು ತನ್ನ ರಾಶಿಚಕ್ರ ಮತ್ತು ನಕ್ಷತ್ರ ಪುಂಜವನ್ನು ಕಾಲಕಾಲಕ್ಕೆ ಬದಲಾಯಿಸ್ತಾನೆ. ಶನಿಯು ಒಂದು ನಕ್ಷತ್ರದಲ್ಲಿ ಸುಮಾರು ಒಂದು ವರ್ಷ ಇರ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ಶನಿಯು ಮತ್ತೆ ಒಂದು ನಕ್ಷತ್ರ ಪುಂಜಕ್ಕೆ ಬರೋದಕ್ಕೆ ಇಪ್ಪತ್ತೇಳು ವರ್ಷಗಳು ಬೇಕಾಗತ್ತೆ. ಶನಿಯ ನಕ್ಷತ್ರ ಪುಂಜದಲ್ಲಿನ ಬದಲಾವಣೆ ಅನ್ನುವಂಥದ್ದು ಹನ್ನೆರಡು ರಾಶಿಚಕ್ರ ಚಿಹ್ನೆಗಳ ಜನರ ಜೀವನದ ಒಂದಲ್ಲ ಒಂದು ರೀತಿಯಲ್ಲಿ ಪರಿಣಾಮವನ್ನು ಬೀರುತ್ತೆ. ಹಾಗೆ ಹನ್ನೆರಡು ರಾಶಿಚಕ್ರ ಚಿಹ್ನೆಯವರೆಗೂ ಪರಿಣಾಮ ಬೀರುತ್ತೆ. ಇದೇ ಫೆಬ್ರವರಿ ಎರಡನೇ ತಾರೀಕು ಬೆಳಿಗ್ಗೆ, ಅಂತಂದರೆ ನಾಳೆ ಬೆಳಿಗ್ಗೆ ಎಂಟು ಗಂಟೆ ಐವತ್ತೊಂದು ನಿಮಿಷಕ್ಕೆ ವಸಂತ ಪಂಚಮಿಯ ಒಂದು ದಿನ ಮೊದಲು ಶನಿಗ್ರಹ ಪೂರ್ವ ಭಾದ್ರಪದ ನಕ್ಷತ್ರದ ಎರಡನೇ ಸ್ಥಾನಕ್ಕೆ ಪೂರ್ವ ಭಾದ್ರಪದ ನಕ್ಷತ್ರದ ಎರಡನೇ ಸ್ಥಾನಕ್ಕೆ ಪ್ರವೇಶ ಮಾಡ್ತಾನೆ. ಶನಿಯು ಗುರುವಿನ ನಕ್ಷತ್ರ ಪುಂಜದಲ್ಲಿ ಉಳಿಯೋದ್ರಿಂದ ಕೆಲವು ರಾಶಿಯವರು ಬಂಪರ್ ಪ್ರಯೋಜನಗಳನ್ನು ಪಡೀತಾರೆ. ಹಾಗಾದರೆ ಆ ರಾಶಿಯವರು ಯಾರ್ಯಾರು ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿ ಜನರಿಗೆ ಗುರು ನಕ್ಷತ್ರ ಪುಂಜದ ಪ್ರವೇಶ ಅನ್ನುವಂಥದ್ದು ಸಾಕಷ್ಟು ಅನುಕೂಲಕರವಾಗಿರುತ್ತೆ. ಶನಿಯು ಪೂರ್ವ ಭಾದ್ರಪದ ನಕ್ಷತ್ರವನ್ನು ಪ್ರವೇಶಿಸಿದ ನಂತರ ಈ ರಾಶಿಚಕ್ರದ ಹನ್ನೊಂದನೇ ಮನೆಯಲ್ಲಿರ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ಈ ಮೇಷರಾಶಿಯ ಅಡಿಯಲ್ಲಿ ಜನಿಸಿರುವಂತಹ ಜನರು ಎಲ್ಲ ಕ್ಷೇತ್ರದಲ್ಲೂ ಅಪಾರ ಯಶಸ್ಸು ಮತ್ತು ಆರ್ಥಿಕ ಲಾಭವನ್ನು ಪಡೀತಾರೆ. ಬಹಳ ದಿನಗಳಿಂದ ಬಾಕಿ ಉಳಿದಿದ್ದ ಕೆಲಸಗಳು ಪೂರ್ಣಗೊಳ್ತವೆ. ವಾಹನ ಅಥವಾ ಮನೆ ಖರೀದಿಸುವ ಕನಸು ನನಸಾಗತ್ತೆ. ಮತ್ತು ನೀವು ಹಳೆಯ ಸ್ನೇಹಿತರನ್ನು ಭೇಟಿಯಾಗ್ತೀರಿ. ಇದರಿಂದ ನೀವು ಬಹಳಷ್ಟು ಪ್ರಯೋಜನವನ್ನು ಪಡಿತೀರಿ. ಇನ್ನು ತುಲಾರಾಶಿ. ತುಲಾರಾಶಿ ಜನರಿಗೆ ಪೂರ್ವ ಭಾದ್ರಪದ ನಕ್ಷತ್ರಕ್ಕೆ ಶನಿಯ ಪ್ರವೇಶ ಅನ್ನುವಂಥದ್ದು ಸಂತೋಷವನ್ನು ತರುತ್ತೆ. ಈ ತುಲಾರಾಶಿಯ ಜನರ ಗೌರವ ಮತ್ತು ಗೌರವದಲ್ಲಿ ತ್ವರಿತ ಹೆಚ್ಚಳದ ಜೊತೆಗೆ ಪ್ರತಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಅಪಾರವಾದ ಯಶಸ್ಸನ್ನು ಪಡಿಬಹುದು. ಗಳಿಕೆಯ ಹಲವು ಮೂಲಗಳು ತೆರೆದುಕೊಳ್ತವೆ, ಅಂದರೆ ಆದಾಯದ ಮೂಲಗಳು ತೆರೆದುಕೊಳ್ತವೆ. ಇದರೊಂದಿಗೆ ವ್ಯಾಪಾರದಲ್ಲಿಯೂ ಕೂಡ ಬಹಳ ದೊಡ್ಡ ಲಾಭವನ್ನು ತುಲಾರಾಶಿಯವರು ಪಡೀತಾರೆ. ಉದ್ಯೋಗದಲ್ಲಿರುವವರು ಬಂಪರ್ ಪ್ರಯೋಜನಗಳನ್ನು ಕೂಡ ಪಡೀತಾರೆ. ಪ್ರಗತಿಯ ಜೊತೆಗೆ ಬೋನಸ್ಗಳು ಹಲವು ಸಾಧ್ಯತೆಗಳು ಕೂಡ ಇದೆ. ಅಂದರೆ ಬೇರೆ ಬೇರೆ ಇದರಲ್ಲಿ ಕ್ಷೇತ್ರಗಳಲ್ಲಿ ನಿಮಗೆ ಬೋನಸ್ ಸಿಗುವಂಥದ್ದು. ಅಲ್ಲದೆ ಆರ್ಥಿಕ ಪರಿಸ್ಥಿತಿ ಸದೃಢವಾಗಿ ಉಳಿಯುತ್ತೆ. ನೀವು ಕುಟುಂಬದೊಂದಿಗೆ ಉತ್ತಮ ಸಮಯವನ್ನು ಕೂಡ ಕಳಿತೀರಿ. ಇನ್ನು ಕುಂಭರಾಶಿ. ಪೂರ್ವ ಭಾದ್ರಪದ ನಕ್ಷತ್ರದ ನಕ್ಷತ್ರ ಪ್ರವೇಶಿಸಿದ ನಂತರ ಶನಿಯು ಲಗ್ನದ ಮನೆಯಲ್ಲಿ ಉಳಿತಾನೆ ಕುಂಭರಾಶಿಯವರಿಗೆ. ಅಂತಹ ಪರಿಸ್ಥಿತಿಯಲ್ಲಿ ಕುಂಭರಾಶಿಯ ಜನರು ಪ್ರತಿಯೊಂದು ಕ್ಷೇತ್ರದಲ್ಲೂ ಅಪಾರವಾದ ಯಶಸ್ಸನ್ನು ಪಡಿಬಹುದು. ಬಹಳ ದಿನಗಳಿಂದ ಸ್ಥಗಿತಗೊಂಡಿದ್ದಂಥ ಕೆಲಸಗಳು ಮತ್ತೆ ಆರಂಭ ಆಗುತ್ತೆ. ಆದಾಯದಲ್ಲಿ ತ್ವರಿತ ಏರಿಕೆಯಾಗತ್ತೆ. ಇದರೊಂದಿಗೆ ನಿಮ್ಮ ಕುಟುಂಬದೊಂದಿಗೆ ನೀವು ಉತ್ತಮ ಸಮಯವನ್ನು ಕಳೆಯೋದಕ್ಕೆ ಸಾಧ್ಯವಾಗುತ್ತೆ. ವಿದ್ಯಾರ್ಥಿಗಳ ಜೀವನದಲ್ಲಿ ಸಂತೋಷ ಮಾತ್ರ ಬರೋದಕ್ಕೆ ಸಾಧ್ಯ. ವೃತ್ತಿ ಜೀವನದಲ್ಲಿನ ಅಡೆತಡೆಗಳು ದೂರವಾಗ್ತವೆ.
ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.